ರೂಪ ಪ್ರತಿರೂಪಗಳ ಅದ್ಭುತ ಕಲಾಕಾರ, ರಾಷ್ಟ್ರವೇ ತಿರುಗಿ ನೋಡುವಂತಹ ಸಾಧನೆ ಮಾಡಿದ ಸಿಲಿಕಾನ್ ಕಲಾವಿದ. ಆ ಕಲಾವಿದನ ಕುರಿತಾದ ವಿಶೇಷ ಕಾರ್ಯಕ್ರಮ ಜೀವದ ಕಲೆ. ಇಡೀ ದೇಶವೇ ಮೆಚ್ಚಿದ ಆ ಸಾಧಕ ಯಾರು, ಅವರು ಸಾಗಿ ಬಂದ ದಾರಿ ಎಂತಹುದು ಎಂಬುದನ್ನು ನೋಡುವುದಕ್ಕೂ ಮುನ್ನ ಸಿಲಿಕಾನ್ ಕಲೆಯ ಬಗ್ಗೆ ಪೂರಕ ಮಾಹಿತಿಯನ್ನ ತಿಳ್ಕೊಂಡು ಬರೋಣ ಬನ್ನಿ. ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಿಂದ ಇಪ್ಪತ್ತೊಂದನೇ ಶತಮಾನದ ಆರಂಭವನ್ನು ಸಿಲಿಕಾನ್ ಯುಗ ಎಂದು ವಿವರಿಸಲಾಗಿದೆ. ಡಿಜಿಟಲ್ ಯುಗ ಅಥವಾ ಮಾಹಿತಿ ಯುಗ ಎಂದು ಕರೆಯಲಾಗುತ್ತದೆ. ಹದಿನೆಂಟುನೂರ ಹದಿನೇಳರಲ್ಲಿ ಸಿಲಿಕಾನ್ ಅನ್ನು ಅದರ ಪ್ರಸ್ತುತ ಹೆಸರನ್ನು ನೀಡಿದ ಜಾನ್ಸ್ ಜಾಕೋಬ್ ಬರ್ಜೇಲಿಯಸ್ ಹದಿನೆಂಟುನೂರ ಇಪ್ಪತ್ತ್ಮೂರರಲ್ಲಿ ಸಿಲಿಕಾನ್ ಅಂಶವನ್ನು ಕಂಡುಹಿಡಿದರು. ಫ್ಲೋರಿಡಾ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಮೈಕಲ್ ಡೇವಿಡ್ಸನ್ ಅವರು ಮೈಕ್ರೋಚಿಪ್ಸ್ ಸಿಲಿಕಾನ್ನಲ್ಲಿ ಕೆತ್ತಲಾದ ಜನರು, ಪ್ರಾಣಿಗಳು, ವಸ್ತುಗಳು ಮತ್ತು ಚಿಹ್ನೆಗಳ ಆಹ್ಲಾದಕರ ವಿಸ್ಮಯಕಾರಿ ವಿಂಗಡಣೆಯನ್ನು ದಾಖಲಿಸಿದ್ದಾರೆ. ನೀವು ಛಾಯಾಚಿತ್ರಗಳನ್ನು ನೋಡಬಹುದು ಮತ್ತು ಆಣ್ವಿಕ ಅಭಿವ್ಯಕ್ತಿಗಳ ಬಗ್ಗೆ ಆಸಕ್ತಿದಾಯಕ ವ್ಯಾಖ್ಯಾನಗಳನ್ನು ಓದಬಹುದು. ವೈದ್ಯಕೀಯ ಕ್ಷೇತ್ರದಲ್ಲಿ ಸಿಲಿಕಾನ್ ಅನ್ನು ಪೇಸ್ಮೇಕರ್ಗಳು, ಸ್ಟೆಂಟ್ಗಳು, ಉಸಿರಾಟದ ಮಾಸ್ಕ್ಗಳು ಮತ್ತು ಫೀಡಿಂಗ್ ಟ್ಯೂಬ್ಗಳು ಸೇರಿದಂತೆ ಅನೇಕ ಕಡೆಗಳಲ್ಲಿ ಬಳಸಲಾಗುತ್ತದೆ. ಸಿಲಿಕಾನ್ ರಬ್ಬರ್ ಸಾಮಾನ್ಯವಾಗಿ ಪ್ರತಿಕ್ರಿಯಾತ್ಮಕವಲ್ಲದ ಸ್ಥಿರವಾಗಿರುತ್ತದೆ. ಐವತ್ತೈದರಿಂದ ಮುನ್ನೂರು ಸೆಲ್ಸಿಯಸ್ ವರೆಗಿನ ವಿಪರೀತ ಪರಿಸರ ಮತ್ತು ತಾಪಮಾನಗಳಿಗೆ ನಿರೋಧಕವಾಗಿದೆ. ಈ ಗುಣಲಕ್ಷಣಗಳು ಮತ್ತು ಅದರ ತಯಾರಿಕೆ ಹಾಗೂ ಆಕಾರದ ಸುಲಭತೆಯಿಂದಾಗಿ ಸಿಲಿಕಾನ್ ರಬ್ಬರನ್ನು ವೋಲ್ಟೇಜ್ ಲೈನ್ ಇನ್ಸುಲೇಟರ್ಗಳು ಸೇರಿದಂತೆ ವಿವಿಧ ರೀತಿಯ ಉತ್ಪನ್ನಗಳಲ್ಲಿ ಕಾಣಬಹುದು. ಸಿಲಿಕಾನ್ ಕಲೆಯಲ್ಲಿ ಪರಿಣಿತಿ ಹೊಂದಿರುವ ಕರ್ನಾಟಕದ ಕಲಾವಿದ ಯಾರು ಎಂಬುದರ ಬಗ್ಗೆ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ಸಿಲಿಕಾನ್ ರಬ್ಬರ್ ಕಲಾವಿದ ಆನಂದ ಬೀಳಗಿಯವರು ಮೂಲತಃ ಬಾಗಲಕೋಟ್ ಜಿಲ್ಲೆಯ ರಬಕವಿ ಬನಹಟ್ಟಿ ಪಟ್ಟಣದವರು. ರಬಕವಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಿ ಮಹದೇವ್ ಶೆಟ್ಟಿ ಎನ್ನುವ ಪ್ರಸಿದ್ಧ ಕಲಾವಿದರ ಮಾರ್ಗದರ್ಶನದಲ್ಲಿ ಚಿತ್ರಕಲಾ ಅಧ್ಯಯನವನ್ನು ನಡೆಸಿದರು.
ದಾವಣಗೆರೆಯ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಬಿವಿಎ ಪದವಿಯನ್ನ ಪೂರ್ಣಗೊಳಿಸಿದ ಆನಂದ್ ಹೊಟ್ಟೆಪಾಡಿಗೆ ಹಲವಾರು ಕಡೆ ಅಲೆದಾಡಿದರು. ಬದುಕು ಕಟ್ಟಿಕೊಳ್ಳಬೇಕೆಂಬ ಛಲದಿಂದ ತಮ್ಮದೇ ಆದಂತಹ ವೈಯಕ್ತಿಕ ಸಾಧನೆ ಮಾಡಬೇಕೆಂದು ದೃಢ ಸಂಕಲ್ಪ ತೊಟ್ಟರು. ವಿದೇಶದಲ್ಲಿ ಚಾಲ್ತಿ ಇರುವ ಸಿಲಿಕಾನ್ ರಬ್ಬರ್ ಕಲೆಯನ್ನು ಕಲಿಯಲು ಮುಂದಾದರು. ಅದಕ್ಕಾಗಿ ಒಂದಿಷ್ಟು ಅಧ್ಯಯನವನ್ನ ಸ್ವತಃ ಮಾಡಿದರು. ಅದಕ್ಕೆ ಬೆನ್ನೆಲುಬಾಗಿ ಅವರ ಪತ್ನಿ ಅಶ್ವಿನಿ ಸಾಥ್ ನೀಡಿದರು. ಆನಂದ್ ಅಂದುಕೊಂಡಂತೆ ಸಿಲಿಕಾನ್ ರಬ್ಬರ್ ಕಲೆಯನ್ನ ಕರಗತ ಮಾಡಿಕೊಂಡು ಇಡೀ ರಾಷ್ಟ್ರವೇ ಇವರತ್ತ ನೋಡುವಂತೆ ಕಲಾಕೃತಿ ಮಾಡಿದರು. ಇವರು ಸಿಲಿಕಾನ್ ಅಲ್ಲದೆ ಫೈಬರ್ ಮಣ್ಣು ಬಳಸಿ ಕಲಾಕೃತಿಗಳು ತಯಾರು ಮಾಡುವಲ್ಲಿ ಸಿದ್ಧಹಸ್ತರು.
ಹೆಸರು ಬಂದುಬಿಟ್ಟು ಆನಂದ್ ರಾಚಪ್ಪ ಬೀಳಗಿ ಅಂತ. ನಮ್ಮ ಮೂಲತಃ ಬಂದು ಬಾಗಲಕೋಟೆ ಜಿಲ್ಲೆ ರಬಕವಿ ಅಲ್ಲಿ ನೆಲೆಸಿರೋದು, ಹುಟ್ಟಿರೋದು. ಅದಾದಮೇಲೆ ನಾನು ವಿದ್ಯಾಭ್ಯಾಸ ಬಂದುಬಿಟ್ಟು ನಂದು ರಬಕವಿಯಲ್ಲೇ ಕಂಪ್ಲೀಟ್ ಆಗಿರೋದು, ಎಮ್ ಯು ಪಟ್ಟಣ್ ಸ್ಕೂಲ್ ಅಂತ. ಅದಾದಮೇಲೆ ನಂಗೆ ಕಾಲೇಜಲ್ಲಿ ನಮಗೆ ಒಬ್ಬರು ಚಿತ್ರಕಲಾ ಶಿಕ್ಷಕರಿದ್ದರು. ಅವರು ಅವರಿಂದ ನಮಗೆ ಈ ವೃತ್ತಿಗೆ ಬರೋಕ್ಕೆ ಫಸ್ಟ್ ಇಂಪ್ರೆಷನ್ ಆಗೋದು. ಅವರು ಅವರು ನಮಗೆ ಇಷ್ಟೆಲ್ಲ ಇದು ದೊಡ್ಡದಾಗಿ ಫೀಲ್ಡ್ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಮಗೆ ಮೇಯ್ನ್ ಮಾರ್ಗದರ್ಶನ ಸಿಕ್ಕಿರೋದೇ ನಮ್ಮ ಚಿತ್ರಕಲಾ ಶಿಕ್ಷ ಶಿಕ್ಷಕರಿಂದ. ನಮಗೆ ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ, ಸರ್ ನಮಗೆ ಈ ಥರ ಚಿತ್ರಕಲೆಯಲ್ಲೇ ನಾವು ಮುಂದುವರಿಬೇಕು, ಹೇಗೆ ನಮಗೆ ಎಲ್ಲಿ ಕಾಲೇಜ್ ಇದೆ, ಹೆಂಗೆ ಹೋಗಬೇಕು ಅಂತ ಅವ್ರಿಗೆ ನಾವು ಮಾರ್ಗದರ್ಶನ ತೊಗೊಂಡಾಗ ಅವರು ಜಮಖಂಡಿಯಲ್ಲಿ ಒಂದು ಕಾಲೇಜ್ ಇದೆ.
ಸಿಲಿಕಾನ್ ಶಿಲ್ಪಗಳನ್ನ ಕಲಾತ್ಮಕವಾಗಿ ರಚಿಸುವ ನಿಪುಣತೆಯನ್ನ ರೂಢಿಸಿಕೊಂಡ ಆನಂದ್ ತಮ್ಮ ಪ್ರತಿಭೆ ಅನಾವರಣಕ್ಕೆ ಪ್ರತ್ಯೇಕ ತಾಣವನ್ನ ಸಿದ್ಧಗೊಳಿಸಿಕೊಂಡರು.
ಆನಂದ್ ಬೀಳಗಿ ಅವರು ರಾಜಧಾನಿ ಬೆಂಗಳೂರು ಹೊರವಲಯದ ತೋಟದ ಗುಡ್ಡದಲ್ಲಿ ಆರ್ಟ್ ಸ್ಟುಡಿಯೋವೊಂದನ್ನು ನಿರ್ಮಿಸಿಕೊಂಡಿದ್ದಾರೆ. ತಮಗೆ ಇಷ್ಟವಿದ್ದಂತಹ ಸಿಲಿಕಾನ್ ಶಿಲ್ಪಗಳ ರಚನೆಯನ್ನ ಮಾಡುತ್ತಿದ್ದಾರೆ. ಅವರ ಆರ್ಟ್ ಸ್ಟುಡಿಯೋ ಒಳಗೆ ಕಾಲಿಟ್ಟರೆ ಅದ್ಭುತವಾದ ಜೀವಂತ ಶಿಲ್ಪಗಳಿವೆ. ಇವರು ಮೊದಲಿಗೆ ಕೊಪ್ಪಳದ ಉದ್ಯಮಿ ಇವರು ಮೊದಲಿಗೆ ಇವರು ಮೊದಲಿಗೆ ಕೊಪ್ಪಳದ ಕೂದಲು ಉದ್ಯಮಿ ಶ್ರೀನಿವಾಸ್ ಗುಪ್ತಾ ಅವರ ಪತ್ನಿ ಮಾಳವಿ ಗುಪ್ತಾ ಅವರ ಸಿಲಿಕಾನ್ ಮೂರ್ತಿಯನ್ನ ರಚಿಸಿದರು. ಆ ಮೂರ್ತಿ ರಾಜ್ಯ ಮಾತ್ರವಲ್ಲದೆ ಇಡೀ ರಾಷ್ಟ್ರವೇ ಗಮನ ಸೆಳೆಯುವಂತೆ ಮಾಡಿತು. ನಂತರ ಆನಂದ್ ಅವರ ಪ್ರತಿಭೆ ಹೊರಜಗತ್ತಿಗೆ ಪರಿಚಯವಾಯಿತು. ಅನಂತರ ಮದರ್ ತೆರೆಸಾ, ಬಾಬಾ ರಾಮದೇವ್, ದಲೈಲಾಮಾ, ಶಿವಪುತ್ರ ಸ್ವಾಮೀಜಿ, ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮೀಜಿ ಸೇರಿದಂತೆ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಸಾಧಕರ ಪ್ರತಿಮೆಯನ್ನ ನಿರ್ಮಿಸುವಲ್ಲಿ ಕಲಾವಿದ ಆನಂದ್ ಬೀಳಗಿಯವರು ಯಶಸ್ವಿಯಾಗಿದ್ದಾರೆ.
ಮೋಲ್ಡಿಂಗ್ ಏನಂದರೆ ಇದನ್ನು ಮೋಲ್ಡಿಂಗ್ ಬೇರೆ ಬೇರೆ ಮೀಡಿಯಾದಲ್ಲಿ ಬರುತ್ತೆ. ಒಂದು ಪಿ ಒ ಪಿಯಲ್ಲಿ ಮಾಡ್ಬೋದು, ಒಂದು ಫೈಬರ್ ಗ್ಲಾಸಲ್ಲಿ ಮಾಡ್ಬೋದು, ಒಂದು ಸಿಲಿಕಾನ್ ರಬ್ಬರ್ ಅಂತ ಬರುತ್ತೆ, ಅದರಲ್ಲಿ ನಾವು ಮೋಲ್ಡಿಂಗ್ ಮಾಡ್ಬೋದು. ಅದು ಮೂರು ಮೆಥಡ್ ಯಾಕೆ ಮಾಡ್ಬೋದು ಅಂತ ಹೆಂಗೆ ಮಾಡ್ಬೋದಂದರೆ, ಈಗ ನಮಗೆ ಒಂದೇ ಒಂದು ಪೀಸ್ ಬೇಕಾದ್ರೆ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ನಾವು ಇದು ಮೋಲ್ಡಿಂಗ್ ಮಾಡ್ತೀವಿ. ಅದೇ ನಾವು ಮಲ್ಟಿಪಲ್ ಪ್ರಿಂಟ್ ಬೇಕಂದರೆ ತುಂಬ ಡಿಟೇಲ್ ಇದ್ದರೆ ಸಿಲಿಕಾನ್ ರಬ್ಬರಲ್ಲಿ ಮಾಡಬೇಕಾಗತ್ತೆ. ಇಲ್ಲಾಂದರೆ ಡಿಟೇಲಿಂಗ್ ಅಷ್ಟು ಇಲ್ಲ, ನಮಗೆ ಪ್ಲೈನ್ ಆಗಿದೆ ಅಂದರೆ ನಾವು ಫೈಬರ್ ಗ್ಲಾಸಲ್ಲಿ ಮೋಲ್ಡಿಂಗ್ ಮಾಡ್ಕೋಬೋದು ಇದು.
ಕಲೆಗೆ ಯಾವುದೇ ಗಡಿ ಸಮುದಾಯಗಳ ನಿರ್ಬಂಧವಿಲ್ಲ. ಕಲೆ ಇದ್ದಲ್ಲಿ ಗೌರವ ಪ್ರಶಸ್ತಿಗಳು ಒಲಿದೇ ಒಲಿಯುತ್ತವೆ ಎಂಬುದಕ್ಕೆ ಇವರಿಗೆ ಬಂದಂತಹ ಪ್ರಶಸ್ತಿಗಳೇ ಸಾಕ್ಷಿ. ಉತ್ತರ ಕರ್ನಾಟಕದ ಮ್ಯಾಂಚೆಸ್ಟರ್ ಎಂಬ ಖ್ಯಾತಿ ಪಡೆದಿರುವ ರಬಕವಿ ಬನಹಟ್ಟಿ ನಗರ ಕೇವಲ ಬಣ್ಣ ಬಣ್ಣದ ಸೀರೆ ಉತ್ಪಾದನೆ ಅಷ್ಟೇ ಅಲ್ಲದೆ ಸಾಹಿತಿ ಕಲಾವಿದರ ತವರೂರೆಂದು ಸಾಬೀತುಪಡಿಸುವಲ್ಲಿ ಸಾಕ್ಷಿಯಾಗಿದೆ. ಮಣ್ಣಿನ ಮೂರ್ತಿಗಳ ಜೊತೆಗೆ ಹೊಸ ಹೊಸ technology F D A three D ಪ್ರಿಂಟರನ್ನು ಬಳಸಿಕೊಂಡು ಇಂಟೀರಿಯರ್ ಡಿಸೈನ್ ಸ್ಕೆಚ್ಗಳನ್ನು ಮಾಡುವ ಆನಂದ್ ತಮ್ಮ ಕಲೆಗೆ ತಂತ್ರಜ್ಞಾನದ ಬಳಕೆ ಮಾಡಿಕೊಂಡು ಫೈಬರ್ ಕಲಾಕೃತಿಗಳನ್ನು ತಯಾರಿ ಮಾಡುತ್ತಾರೆ.
ಇದ್ರದ್ದು ಈ ಕಡೆ ಭಾಗದ ಒಂದು ಪೀಸ್ನ ಅಲ್ಲಿ ಪ್ರಿಂಟ್ ಆಗ್ತಾ ಇರೋದು. ಇದು ನೋಡಿ, ಇಲ್ಲಿ ಇದು ಜೋಳಿಗೆ ಇದೆ ಒಂದು, ಇದು ಕಂಟಿನ್ಯೂ ಆಗ್ತಾ ಇದೆ ಅಲ್ಲಿ. ಆಮೇಲೆ ಈ ಥರ ಹಿಡ್ಕೊಂಡಿರೋ ಕೈ ಬರ್ತಾ ಇದೆ ಇಲ್ಲಿ. ಇದ್ರದ್ದೊಂದು ಪೀಸ್ನ ಅದಾಗ್ತದೆ. ಇದು ಇದ್ರದ್ದು ಈ ಪೀಸ್ ಕನ್ ಕಂಪ್ಲೀಟ್ ಆದಮೇಲೆ ಇದನ್ನು ನಾವು ನೆಕ್ಸ್ಟ್ ಇದ್ರ ಮೇಲ್ಗಡೆ ಪೀಸನ್ನ ಮತ್ತೆ ತಿರ್ಗಾ ಪ್ರಿಂಟ್ ಕೊಡ್ತೀವಿ. ಇದು ಯಾಕೆ ಈ ಥರ ಪೀಸ್ ಪೀಸ್ ಮಾಡ್ತಾ ಇರೋದು ಅಂದರೆ, ಇದು ಪ್ರಿಂಟ್ ಡೈಮೆನ್ಷನ್ ಬಂದುಬಿಟ್ಟೆ six hundred by six hundred by six hundred M M ಅಲ್ಲಿ ಪ್ರಿಂಟ್ ಅದು ಪ್ರಿಂಟ್ ಆಗೋದು. ಹಾಗಾಗಿ ಈ ನಾವು ಸ್ಟ್ಯಾಚ್ಯೂ ಮಾಡ್ತಿರೋ ಸಿಕ್ಸ್ ಫೀಟು, ಸಿಕ್ಸ್ ಫೀಟಿಗೆ ಮತ್ತು ಅದರಲ್ಲಿ ಪ್ರಿಂಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ, ಮಾಡೆಲ್ನೇ ಸ್ಲೈಸ್ ಮಾಡ್ತೀವಿ. ಸ್ಲೈಸ್ ಮಾಡಿದ್ಮೇಲೆ ಆ ಪ್ರಿಂಟಿಂಗ್ ಡೈಮೆನ್ಷನಲ್ಲಿ ಏನು ಮಾಡೆಲ್ ಕೂರುತ್ತಲ್ಲ, ಆ ಅದಕ್ಕೆ ನಾವು ತ ಮಷೀನಿಗೆ ತಕ್ಕನಂಗೆ ಇದನ್ನು ನಾವು ಡಿವೈ ಇದು ಸ್ಲೈಸ್ ಮಾಡ್ತೀವಿ ಮಾಡೆಲ್ನ.
ಚಿತ್ರಕಲೆಗಳ ಪ್ರದರ್ಶನಗಳಲ್ಲಿ ಇವರಿಗೆ ಅನೇಕ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಎರಡ್ ಸಾವಿರದ ಒಂಬತ್ತರಲ್ಲಿ ರಾಷ್ಟ್ರಮಟ್ಟದ ಪ್ರಶಸ್ತಿ, ಶಂಕರಘಟ್ಟದ ಸಹ್ಯಾದ್ರಿ ಉತ್ಸವ ಪ್ರಶಸ್ತಿ, ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ನಡೆದ ಚಾಲುಕ್ಯ ಸಿರಿ ಚಿತ್ರೋತ್ಸವ ಗ್ರೂಪ್ನ ಚಿತ್ರಕಲೆ ಪ್ರದರ್ಶನದ ಪ್ರಶಸ್ತಿ, ಎರಡ್ ಸಾವಿರದ ಹದಿಮೂರರಲ್ಲಿ ಹುಬ್ಬಳ್ಳಿ ಎರಡ್ ಸಾವಿರದಲ್ಲಿ ಭಾಗವಹಿಸಿದ್ದಾರೆ. ಮೂಡಬಿದಿರೆಯ ಆಳ್ವಾಸ್ ಮಹಾವಿದ್ಯಾಲಯದ ಕಲಾಸಿರಿಯ ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನ ಚಿತ್ರಸಂತೆಯಲ್ಲಿ ಪಾಲ್ಗೊಂಡಿರುವ ಗರಿಮೆ ಇವರದ್ದಾಗಿದೆ. ಕಲೆ ಎಂಬುದೇ ಹಾಗೆ ಎಲ್ಲರನ್ನ ಕೈ ಬೀಸಿ ಕರೆಯುತ್ತದೆ. ಆದರೆ ಶ್ರದ್ಧೆ ಭಕ್ತಿ ಇದ್ದವರಿಗೆ ಮಾತ್ರ ಕಲೆ ಒಲಿಯುತ್ತದೆ ಎಂಬುದಕ್ಕೆ ಇವರೇ ಜೀವಂತ ಸಾಕ್ಷಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ ಜೀವದ ಕಲೆ. ಮತ್ತೊಂದು ವಿಶೇಷತೆ ಕಾರ್ಯಕ್ರಮದೊಂದಿಗೆ ನಿಮ್ ಜೊತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.